ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೀಪಾವಳಿ ಅಂತಂದ್ರೆ ಅಭ್ಯಂಗ ಸ್ನಾನ ಅನ್ನೋದು ಮುಖ್ಯವಾಗಿರುತ್ತೆ. ಅಭ್ಯಂಗ ಸ್ನಾನ ಮಾಡ್ಬೇಕಾದ್ರೆ ಅಥವಾ ಪ್ರತಿದಿನ ಸ್ನಾನ ಮಾಡುವಾಗ, ವಿಶೇಷವಾಗಿ ನದಿಗಳಲ್ಲಿ ಸ್ನಾನ ಮಾಡುವಾಗ ತಪ್ಪದೆ ಈ ದೇವರ ನಾಮಗಳನ್ನ ನಾವು ಪಠನೆ ಮಾಡ್ಲೇಬೇಕಾಗುತ್ತೆ. ಅಂದ್ರೆ ನೀರನ್ನ ನಾವು ಮೇಲೆ ಹಾಕೊಳ್ತೀವಲ್ಲ, ತಲೆ ಮೇಲೆ ಶುರು ಮಾಡ್ಕೊಳ್ಳುವಾಗ್ಲೇನೆ ನಾರಾಯಣ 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 ಅಂತ ಒಂದು 11 ಬಾರಿ ಹೇಳ್ಕೊಳ್ಬೇಕು. ನಾರಾಯಣನ ಆಶೀರ್ವಾದ ಸಿಗುತ್ತೆ. ಹಾಗೆ ಇಷ್ಟ ದೇವರ ನಾಮವನ್ನ ಜಪ ಮಾಡ್ಬೇಕು. ಅದು ರಾಧಾ ಇರ್ಬೋದು, ಕೃಷ್ಣ ಇರ್ಬೋದು, ವಾಸುದೇವ ಇರ್ಬೋದು, ಗೋವಿಂದ ಇರ್ಬೋದು, ಶಿವ ಇರ್ಬೋದು, ಲಕ್ಷ್ಮಿ ಇರ್ಬೋದು, ಯಾವುದೇ ಒಂದು ಇಷ್ಟ ದೇವರ ನಾಮವನ್ನ ಜಪ ಮಾಡ್ಕೊಳ್ಬೇಕು. ನಂತರ ತಪ್ಪದೆ ದ್ರೌಪದಿಯ ನಾಮವನ್ನ ಜಪ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದನು ಸಿಗುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿ ಅಲ್ಲದೆ ಪ್ರತೀತಿ ಇದು ಮಾಡ್ತಾ ಮಾಡ್ತಾ ನಮಗೂ ಅನುಭವ ಆಗಿರ್ತಕ್ಕಂಥ ತುಂಬಾ ಅಭಿವೃದ್ಧಿಯ ಒಂದು ಸಂಕೇತ ಇದಾಗಿರುತ್ತೆ. ನೋಡಿ, ಎಣ್ಣೆನ ಹಚ್ಕೊಂಡು ದೇಹದಲ್ಲಿರ್ತಕ್ಕಂಥ ಕೊಳೆನ ಹೇಗೆ ತೆಗಿತೀವೋ ಹಾಗೆ ಮನಸ್ಸಿನಲ್ಲಿರ್ತಕ್ಕಂಥ ಮಲಿನತೆಯನ್ನ, ಅಂದ್ರೆ ಕರ್ಮಗಳನ್ನ, ದೋಷಗಳನ್ನ, ಕೆಟ್ಟ ಮಾತುಗಳಾಡಿರ್ತೀವಲ್ಲ ಆ ಪಾಪಗಳನ್ನ ಎಲ್ಲವನ್ನು ಸಹ ದೂರ ಮಾಡ್ಕೊಳ್ಬೇಕು. ಗೊತ್ತಿದ್ದೋ ಗೊತ್ತಿಲ್ಲದೆ ಎಷ್ಟೋ ಒಂದು ತೊಂದರೆಗಳಿಗೆ ಒಳಗಾಗಿರ್ತೀವಿ ತಪ್ಪುಗಳನ್ನ ಮಾಡ್ತಾ ಮಾಡ್ತಾ. ಆದ್ರೆ ಮನುಷ್ಯರು ತಪ್ಪು ಮಾಡ್ತಾ ಇದ್ರು ಮಾಡ್ತಿಲ್ಲ ಅಂತ ಹೇಳ್ಕೊಳ್ತಾರೆ. ಅವರವರ ತಪ್ಪು ಅವರವ್ರಿಗೆ ಗೊತ್ತಿರೋದಿಲ್ಲ. ಆದ್ರೆ ಭಗವಂತನಲ್ಲಿ ಎಲ್ಲವೂ ಲೆಕ್ಕ ಇರುತ್ತೆ, ಪ್ರಕೃತಿ ಎಲ್ಲವನ್ನ ನೋಡ್ತಾ ಇರುತ್ತೆ. ನಮಗೆ ಕಣ್ಣಿಗೆ ಕಾಣಿಸದೇ ಇರೋಷ್ಟು ಎಷ್ಟೋ ಒಂದು ಚಿತ್ರ ವಿಚಿತ್ರವಾದ ಒಂದು ಶಕ್ತಿಗಳು ಖಂಡಿತ ಇದ್ದೇ ಇರುತ್ತೆ. ಹಾಗೆ ದೈವ ಬಲನೂ ಸಹ ಇರುತ್ತೆ. ಪ್ರಕೃತಿ ಎಲ್ಲವನ್ನ ನೋಡ್ತಾ ಇರುತ್ತೆ. ನಾವು ಮಾತಾಡ್ತಿರೋ ಮಾತುಗಳು, ಮಾಡ್ತಾ ಇರೋ ಕೆಲಸಗಳು ಎಲ್ಲವೂ ಸಹ ಸರಿ ತಪ್ಪುಗಳು, ಪಾಪ ಪುಣ್ಯಗಳ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ನಮ್ಗೆ ಗೊತ್ತಿದ್ದು ಮಾಡ್ತೀವಿ, ಗೊತ್ತಿಲ್ಲದೇನು ಮಾಡ್ತೀವಿ. ನಾವು ತಪ್ಪುಗಳನ್ನು ಒಪ್ಕೊಳ್ಳೋಕೆ ಇಷ್ಟಾನೇ ಪಡೋದಿಲ್ಲ. ಆದ್ರೆ ಪ್ರತಿಯೊಬ್ಬ ಮನುಷ್ಯನು ತಾನು ಮಾಡುವಂತಹ ತಪ್ಪುಗಳನ್ನು ಒಪ್ಕೊಂಡು ಪಶ್ಚಾತ್ತಾಪ ಪಟ್ಟಾಗ್ಲೇನೆ ಒಂದು ದಾರಿ ಕಾಣಿಸೋದು, ಅಭಿವೃದ್ಧಿ ಆಗೋದು, ಪಾಪಗಳು ಕರಗೋದು, ಕರ್ಮಗಳು ದೂರವಾಗೋದು, ಎಷ್ಟೆಷ್ಟೋ ಶಾಪಗಳು ದೋಷಗಳು ಕಣ್ಣಿಗೆ ಕಾಣದೇ ಇರೋ ರೀತಿ ಮಾಯ ಆಗಿ ಒಳ್ಳೇದ್ ಆಗಕ್ಕೆ ಸಾಧ್ಯ ಆಗೋದು, ಗುರು ತತ್ವ ಅನ್ನೋದು ಸಿಗೋದು, ದೈವ ಬಲ ಅನ್ನೋದು ಸಿಗೋದು. ತಪ್ಪುಗಳು ಒಪ್ಕೊಳ್ದೆ ಅಥವಾ ಏನೋ ನಾವು ಅಭ್ಯಾಸ ಮಾಡದೆ, ಏನೋ ಪ್ರಯತ್ನ ಪಡದೆ, ಏನೋ ಪ್ರತಿಜ್ಞೆ ಮಾಡ್ಕೊಳ್ದೆ, ಒಳ್ಳೇದಕ್ಕೋಸ್ಕರ ಸಂಕಲ್ಪ ಮಾಡ್ಕೊಳ್ದೆ ಬರೀ ನಾವು ಪೂಜೆ ಪುನಸ್ಕಾರ ಮಾಡ್ತಾ ಇದೀವಿ ಅಂದ್ರೆ ಆಗೋದಿಲ್ಲ. ಇಂಥ ಸಣ್ಣ ಪುಟ್ಟದನ್ನೆಲ್ಲ ಮಾಡ್ಕೊಳ್ಳಿ. ಹಾಗೆ ಧನತ್ರಯೋದಶಿ ದಿನ ಅಥವಾ ಅಮಾವಾಸ್ಯೆಯ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಅಥವಾ ಶುಕ್ರವಾರಗಳಲ್ಲಿ ಒಂದು ಡಬ್ಬಿನಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿ, ಉಪ್ಪು ಅನ್ನೋದು ಲಕ್ಷ್ಮಿಯ ಸಂಕೇತ, ಮಹಾಲಕ್ಷ್ಮಿಯ ಅನುಗ್ರಹ ಆಗ್ಬೇಕು. ಹಾಗೆ ಅದ್ರೊಳಗಡೆನೆ ಸ್ವಲ್ಪ ಅಕ್ಕಿಯನ್ನ ಹಾಕಿ, ಅದು ಸಮೃದ್ಧಿಯ ಸಂಕೇತ. ಇದನ್ನ ಹಾಕಿ ಕ್ಲೋಸ್ ಮಾಡಿ ಅದನ್ನ ಮುಚ್ಚಿ ಅದನ್ನ ದೇವ್ರ ಮನೆಯಲ್ಲಿ ಇಡ್ಬೇಕು. ಯಾವಾಗ್ಲೂ ಅದು ಅಲ್ಲೇ ಇರ್ಬೇಕು. ಒಂದಷ್ಟು ದಿನ ಆದ ಮೇಲೆ ಅದನ್ನ ನೀರಿನಲ್ಲಿ ಬಿಟ್ಬಿಡ್ಬೇಕು, ಅಥವಾ ಇರುವೆಗಳಿಗೋ ಪಕ್ಷಿಗಳಿಗೋ ಅದನ್ನ ಹಾಕ್ಬೇಕು. ಅಕ್ಕಿಯನ್ನ, ಉಪ್ಪನ್ನ ನೀರಿನಲ್ಲಿ ಬಿಟ್ಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ದಿನ ದಿನಕ್ಕೆ ದಿನ ದಿನಕ್ಕೆ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರ್ತಾರೆ. ಅಂದ್ರೆ ಏನು ಮಾಡ್ಕೊಳ್ತೀವೋ ಮಾಡಿದಷ್ಟು ಪುಣ್ಯ ಲಭ್ಯ ಆಗುತ್ತೆ. ಹಾಗೆ ಮಾಡ್ತಾ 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 ಮನುಷ್ಯನಿಗೂ ಒಂದು ನಂಬಿಕೆ ಬಲವಾಗಿ ಬರುತ್ತೆ. ಚಿಕ್ಕದಾದ್ರೂ ಸರಿ ಇಷ್ಟಪಟ್ಟು ಮಾಡಿದಾಗ ಅದು ಏನೇ ಆಗಿದ್ರು ಅದು ಒಳ್ಳೇದೇ ಆಗುತ್ತೆ. ಒಂದು ಪಶು ಪ್ರಾಣಿಗಳಿಗೆ ನಾವು ಒಂದು ಆಹಾರ ಕೊಡೋದಿರ್ಬೋದು, ಹಿರಿಯರಿಗೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸೇವೆ ಮಾಡ್ತಕ್ಕಂಥದ್ದು, ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಆಹಾರ ಧಾನ್ಯಗಳನ್ನು ಸ್ವಲ್ಪ ಹಣವನ್ನು ಕೊಡ್ತಕ್ಕಂಥದ್ದು, ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೀತಿಯನ್ನ ತೋರಿಸ್ತಕ್ಕಂಥದ್ದು. ನಾವು ನಿಮ್ಮ ಜೊತೆ ಇದೀವಿ ಅಂತ ಹೇಳಿ ಪ್ರೀತಿಯನ್ನ ತೋರಿಸ್ತಕ್ಕಂಥದ್ದು ಕಷ್ಟಗಳ ಸಮಯದಲ್ಲಿ ಅಥವಾ ನೊಂದಿರ್ತಕ್ಕಂಥ ಸಂದರ್ಭಗಳಲ್ಲಿ ಇದನ್ನ ಮಾಡಿ ನೋಡಿ. ಸ್ನಾನದ ಜೊತೆಗೆ ಮನಸ್ಸು ನಿರ್ಮಲ. ಸ್ನಾನ ಮಾಡುವಾಗ ದೇಹ ಶುದ್ಧಿ ಆಗುತ್ತೆ. ಈ ರೀತಿ ಸೇವೆಗಳನ್ನ ಮಾಡುವಾಗ, ಸಹಾಯವನ್ನ ಮಾಡುವಾಗ ಆತ್ಮ ಮತ್ತು ಕರ್ಮ ಶುದ್ಧಿ ಆಗುತ್ತೆ. ಹಬ್ಬಗಳನ್ನ ಆಚರಣೆ ಮಾಡಿ ಸಿಹಿಯನ್ನ ತಿನ್ನೋದಷ್ಟೇ ಅಲ್ಲ, ಉಡುಗೊರೆ ಕೊಡೋದು ಅಥವಾ ಪೂಜೆಯನ್ನ ಮಾಡೋದರ ಜೊತೆಗೆ ಇದನ್ನು ಸಹ ಮಾಡ್ಕೊಳ್ಬೇಕು. ದೇಹ, ಆತ್ಮ, ಮನಸ್ಸು ಶುದ್ಧಿ ಆದ್ರೆ ಕರ್ಮನೂ ಶುದ್ಧಿ ಆಗುತ್ತೆ. ಕರ್ಮ ಎಷ್ಟೆಷ್ಟು ಶುದ್ಧಿ ಆಗ್ತಾ ಹೋಗುತ್ತೋ ಅಷ್ಟಷ್ಟು ಐಶ್ವರ್ಯ ಅನ್ನೋದು, ಸಂಪತ್ತು ಅನ್ನೋದು, ಆರೋಗ್ಯ ಅನ್ನೋದು 100 ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಭವಿಷ್ಯ ಅನ್ನೋದು ತುಂಬಾ ಸುಂದರವಾಗುತ್ತೆ. ಜೀವನ ಅಪ್ಪಟ್ಟವಾಗ್ಲೂ ಸತ್ಯವಾಗ್ಲೂ ಬದಲಾಗುತ್ತೆ. ಎಲ್ಲಾ ಮಾರ್ಗದಿಂದಲೂ ಹಣ ಹರಿದು ಬರ್ತಾ ಇರುತ್ತೆ. ಎಲ್ಲರ ಆಶೀರ್ವಾದವೂ ಸಿಗುತ್ತೆ. ನೋಡಿ, ಆಶೀರ್ವಾದ ಅನ್ನೋದು ಸಹ ತುಂಬಾ ಮುಖ್ಯ. ಯಾರು ಆಶೀರ್ವಾದ ಮಾಡಿದ್ರು ಪರವಾಗಿಲ್ಲ ಬಿಡು ಅಂತ ಅನ್ನೋ ಮಾತನ್ನು ಬರಬಾರ್ದು. ದುಡ್ಡಿದ್ರೇನೆ ಬದುಕಕ್ಕಾಗದ ಅಂತ ಅವಹೇಳನ ಮಾಡೋದಾಗ್ಲಿ, ನಮ್ಗೆ ಯಾರು ಬೇಡ ನಾವೇ ಬದುಕ್ಬಿಡ್ತೀವಿ ಅನ್ನೋದಾಗ್ಲಿ, ಇದೆಲ್ಲವನ್ನ ಬಿಟ್ಟಾಕಿ ಎಲ್ಲರೂ ಜೊತೆಗಿರ್ಬೇಕು. ಎಲ್ಲರ ಆಶೀರ್ವಾದನೂ ಬೇಕು, ದುಡ್ಡು ಬೇಕು. ಯಾವುದನ್ನು ಕಡಿಮೆ ಅಂದಾಜು ಹಾಕಬಾರ್ದು. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.